ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 9ನೇ ತರಗತಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ 8ನೇ ಪಾಠ ಹರಲೀಲೆ, ಇದನ್ನು ಬರೆದವರು ಹರಿಹರ. ಮೊದಲಿಗೆ ಆಶಯ ಭಾವನ ತಿಳ್ಕೊಳ್ಳೋಣ. ಅದರ ಆಶಯ ಭಾವ ಏನಪ್ಪ ಅಂದರೆ, ವೃದ್ಧ ಮಹೇಶ್ವರ ಸ್ಥಳದ ವೃದ್ಧರ ವರ್ಣನೆ. ನಡೆನುಡಿ ಹಾವಭಾವಗಳು ಸಹೃದಯನ ಮನಸ್ಸಿಗೆ ಮುದ ನೀಡುತ್ತವೆ. ತನ್ನ ಅಭಿನಯ ಚಾತುರ್ಯ ಹಾಗೂ ನಟನಾ ಸಾಮರ್ಥ್ಯವನ್ನು ನೋಡಲು ಜಗನ್ಮಾತೆಯಾದ ಗಿರಿಜೆ ಊರ ಮುಂದಿನ ಮಂದಿರದಲ್ಲಿ ನೆಲೆಸಿರುವುದನ್ನರಿತ ನಟವರ ಗಂಗಾಧರ ಭಕ್ತ ಉದ್ಧಾರಕ ಸೊಗಸಾದ ನಟನೆಯನ್ನು ಮಾಡುತ್ತಾನೆ. ಹರಿಹರನ ಕೈಯಲ್ಲಿ ಪದಗಳು ಅದೆಷ್ಟು ಚೆನ್ನಾಗಿ ನರ್ತಿಸುತ್ತವೆ ಎಂಬುದನ್ನರಿಯಲು ಇಡೀ ಕಾವ್ಯವನ್ನು ಮೆಲುಕು ಹಾಕಬೇಕು. ಶಿವ ನೃತ್ಯವನ್ನು ನೋಡಿದ ಶರಣರು ಮತ್ತೊಮ್ಮೆ ಕಾಣಲು ಕಾತರಿಸುವಂತೆ ಇಡೀ ಕಾವ್ಯವನ್ನು ಮತ್ತೊಮ್ಮೆ ಮಗದೊಮ್ಮೆ ಓದಬೇಕೆನ್ನಿಸುತ್ತದೆ. ನಂಬಿಯಣ್ಣನ ರಗಳೆಯಲ್ಲಿನ ವೃದ್ಧ ಮಹೇಶ್ವರನ ಅಭಿನಯ ಸಹೃದಯರಲ್ಲಿ ಹಾಸ್ಯದ ಒನಲನ್ನು ಹಾರಿಸುತ್ತದೆ. ಕೃತಿಕಾರರ ಪರಿಚಯ. ಹರಿಹರನ ಕಾಲ ಸುಮಾರು ಕ್ರಿಸ್ತಶಕ 1200. ಈತನ ಸ್ಥಳ ಹಂಪೆ. ಹಂಪೆಯ ವಿರೂಪಾಕ್ಷ ಈತನ ಆರಾಧ್ಯ ದೈವ. ಕನ್ನಡ ಸಾಹಿತ್ಯದಲ್ಲಿ ರಗಳೆ ಕಾವ್ಯ ಪ್ರಕಾರವನ್ನು ಜೀವಂತಗೊಳಿಸಿದ ಸುಪ್ರಸಿದ್ಧ ಕವಿ. ನೋಡಿ, ನಡುಗನ್ನಡದ ಕನ್ನಡ ಸಾಹಿತ್ಯದಲ್ಲಿ ಒಂದು ರಗಳೆ ಎಂಬ ಛಂದಸ್ಸನ್ನ ಹೆಚ್ಚು ಜನಪ್ರಿಯಗೊಳಿಸಿದಂತಹ ಕವಿ ಹರಿಹರ. ರಗಳೆ ಅಂದ್ರೇನು? ರಗಳೆ ಅನ್ನೋದು ರಗಟ ಬಂದ. ಇದಕ್ಕೆ ಪಾದಗಳ ನಿರ್ದಿಷ್ಟವಾದ ನಿಯಮ ಇರಲ್ಲ, ಎಷ್ಟು ಬೇಕಾದರೂ ಸಹ ಸಾಲುಗಳಿರ್ಬೋದು. ಕನ್ನಡ ಛಂದಸ್ಸಿನ ಒಂದು ಪ್ರಕಾರ ಇದು ರಗಳೆ. ಹರಿಹರನು ಸುಮಾರು 102 ರಗಳೆಗಳನ್ನು ಬರೆದಿದ್ದಾನೆ. ಅವನ ಪ್ರಸಿದ್ಧ ರಗಳೆಗಳು ಬಸವರಾಜ ದೇವರ ರಗಳೆ, ಇಳೆಯಾಂಡ ಗುಡಿಮಾರ ರಗಳೆ, ಮಾದಾರ ಚೆನ್ನಯ್ಯನ ರಗಳೆ, ಇನ್ನು ಮುಂತಾದವು. ಇಲ್ಲಿ ಹರಿಹರನು ಬರೆದಂಥ ಕೃತಿಗಳು ಯಾವಪ್ಪ ಅಂದರೆ ಪಂಪಾಶತಕ, ರಕ್ಷಾಶತಕ ಮತ್ತು ಮುಡುಗಿ ಅಷ್ಟಕಗಳನ್ನು ವೃತ್ತ ಛಂದಸ್ಸಿನಲ್ಲಿ ರಚಿಸಿದ್ದಾನೆ. ಗಿರಿಜಾ ಕಲ್ಯಾಣ ಪ್ರೌಢ ಚಂಪು ಪರಂಪರೆಯಲ್ಲಿ ರಚಿತವಾದ ಕಾವ್ಯ. ಶಿವ ಮತ್ತು ಶಿವನ ಭಕ್ತರನ್ನು ಹೊರತುಪಡಿಸಿ ಬೇರೆಯವರ ಬಗ್ಗೆ ಇವನು ಕಾವ್ಯವನ್ನು ಬರೆದಿಲ್ಲ. ಬರೀ ಶಿವ ಭಕ್ತರು, ಶಿವನ ಪಾರಮ್ಯವನ್ನು ಕಾಣುವಂತಹ ಕಾವ್ಯಗಳನ್ನು ಹರಿಹರ ಬರೆಯುತ್ತಾನೆ. ನೋಡಿ, ಅವನ ಯಾವುದೇ ಒಂದು ಕೃತಿಯನ್ನು ನೋಡಿ ಅವಲೋಕಿಸಿ ಅಲ್ಲಿ ಶಿವ ಬಂದೇ ಬರ್ತಾನೆ. ಶಿವನನ್ನು ಹೆಚ್ಚು ಪ್ರಾಧಾನ್ಯವಾದ ಇವನ ಕಥಾನಾಯಕ. ಆದ್ರಿಂದಲೇ ಇವನ್ನ ವೀರಶೈವ ಕವಿ ಅಂತಲೂ ಸಹ ಕರಿತೀವಿ, ಕ್ರಾಂತಿಕಾರಕ ಕವಿ ಅಂತ ಕರಿತೀವಿ. ಕನ್ನಡದ ಛಂದಸ್ಸಿನ ನಿಯಮಗಳನ್ನು ಗಾಳಿಗೆ ತೂರುವಂತಹ ಬದಲಾವಣೆಯನ್ನು ಮಾಡ್ತಾನೆ ಇವನು. ಆದರೂ ಸಹ ರಗಳೆಯಲ್ಲಿ ಸುಮಾರು ಶಿವಶರಣರ ಬಗ್ಗೆ ಕಾವ್ಯವನ್ನು ರಚಿಸ್ತಾನೆ. ಇಲ್ಲಿ ಗಿರಿಜಾ ಕಲ್ಯಾಣಕ್ಕೆ ಬರೋಣ. ಗಿರಿಜಾ ಕಲ್ಯಾಣ ಪ್ರೌಢ ಚಂಪು ಪರಂಪರೆ. ಚಂಪು ಅಂದ್ರೇನು, ಚಂಪು ಸಾಹಿತ್ಯ ಅಂದ್ರೇನು ಅಂತ ನಾವು ಅವಲೋಕಿಸಿದಾಗ ಗದ್ಯ ಪದ್ಯಗಳ ಸಮ್ಮಿಶ್ರವಾದ ಕಾವ್ಯ. ಇದನ್ನ ಬರೀತಾ ನೋಡಿ, 102 ಶಿವಶರಣರ ಬಗ್ಗೆ ರಗಳೆಗಳನ್ನು ಬರೆದ ಅಂತ ಹರಿಹರ. ನಾನೇನು ಚಂಪೂನಲ್ಲೇನು ಸಹ ಕಡಿಮೆ ಏನಿಲ್ಲ ಅಂತೇಳಿ ಗಿರಿಜಾ ಕಲ್ಯಾಣ ಎಂಬ ಚಂಪು ಪರಂಪರೆಯಲ್ಲಿ ಕಾವ್ಯವನ್ನು ಬರೀತಾನೆ. ಇಲ್ಲಿನ ಪ್ರಧಾನ ನಾಯಕಿ ಗಿರಿಜೆ ಪಾರ್ವತಿ. ನೋಡಿ, ಹೆಣ್ಣು ಮಗಳನ್ನ ಕಾವ್ಯದ ನಾಯಕಿಯಾಗಿ ರಚಿಸಿದಂಥ ಕಾವ್ಯವೇ ಗಿರಿಜಾ ಕಲ್ಯಾಣ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮಹತ್ವದ ಸ್ಥಾನ ಗಳಿಸಿರುವುದು ಗಿರಿಜಾ ಕಲ್ಯಾಣ. ರಗಳೆ ಕಾವ್ಯದ ಮೂಲಕ ಶಿವಶರಣರನ್ನು ಸ್ತುತಿಸಲು ಮಾತ್ರ ಕಾವ್ಯಶಕ್ತಿಯನ್ನು ಬಳಸಬೇಕಲ್ಲದೆ ಮಾನವರಿಗಾಗಿ ಅಲ್ಲವೆಂಬ ಸಂಪ್ರದಾಯವನ್ನು ಕನ್ನಡ ಸಾಹಿತ್ಯದಲ್ಲಿ ರೂಢಿಗೆ ತಂದ. ನೋಡಿ, ಇವನು ಕನ್ನಡ ಸಾಹಿತ್ಯದಲ್ಲಿ ಒಂದು ಹೊಸ ಪರಂಪರೆಯನ್ನು ಹುಟ್ಟಾಕ್ತಾನೆ, ಮಾನವರ ಮೇಲೆ, ಮಾನವರಿಗಾಗಿ ಅಲ್ಲವೆಂಬ ಸಂಪ್ರದಾಯ. ನೋಡಿ, ಮಾನವರ ಬಗ್ಗೆ ನೀನು ಕಾವ್ಯವನ್ನು ರಚನೆ ಮಾಡಬೇಡ ಅಂತ ಹೇಳಿ ತನ್ನ ಸೋದರಳಿಯನಾದ ರಾಘವಾಂಕನಿಗೆ ಹೇಳ್ತಾನೆ ನೋಡಿ. ಆದ್ರಿಂದಲೇ ರಗಳೆ ಕಾವ್ಯದ ಮೂಲಕ ಶಿವಶರಣರನ್ನು ಸ್ತುತಿಸಲು ಮಾತ್ರ ಕಾವ್ಯಶಕ್ತಿಯನ್ನು ಬಳಸಬೇಕಲ್ಲದೆ ಮಾನವರಿಗಾಗಿ ಅಲ್ಲವೆಂಬ ಸಂಪ್ರದಾಯವನ್ನು ಕನ್ನಡ ಸಾಹಿತ್ಯದಲ್ಲಿ ರೂಢಿಗೆ ತಂದ. ನೋಡಿ, ಇಲ್ಲಿ ವಚನಕಾರರಲ್ಲಾದ್ರೆ, ವಚನ ಸಾಹಿತ್ಯದಲ್ಲಾದ್ರೆ ಕಾಯಕದ ಮಹತ್ವವನ್ನ ಎತ್ತಿಡಿದ್ರು, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಇವು ನೋಡಿ, ಮಾನವರಿಗಾಗಿ ಅಲ್ಲವೆಂಬ ಸಂಪ್ರದಾಯನ ಜಾರಿ ತರ್ತಾನೆ ಕನ್ನಡ ಸಾಹಿತ್ಯದಲ್ಲಿ. ಕನ್ನಡ ಸಾಹಿತ್ಯದಲ್ಲಿ ಪ್ರಧಾನವಾಗಿದ್ದ ಚಂಪು ಕಾವ್ಯ ಪರಂಪರೆಯನ್ನು ಹಿಂದೆ ಸರಿಸಿ ಶಿವಗಣದ ರಗಳೆಯನ್ನು ರಚಿಸುವ ಹೊಸ ಸಂಪ್ರದಾಯಕ್ಕೆ ನಾಂದಿಯಾಡಿದನು. ಪಾದಗಳ ನಿರ್ಬಂಧವಿಲ್ಲದ ಈ ರಗಳೆಯಲ್ಲಿ ಕಥಾನಿರೂಪಣೆ ನಿರರ್ಗಳವಾಗಿ ಸಾಗುತ್ತದೆ. ರಗಳೆ ಕವಿ ಹರಿಹರನ ಏನಂತ ಕರಿತೀವಿ ಅಂದ್ರೆ ಅವನ ವಿಶೇಷತೆ ರಗಳೆ ಕವಿ ಎಂದೇ ಪ್ರಸಿದ್ಧನಾಗಿರುವ ಈತನ ಕೃತಿಗಳಲ್ಲಿ ಕೆಲವು ಸ್ಥಳಗಳು ಪೂರ್ತಿಯಾಗಿ ಗದ್ಯದಲ್ಲಿದ್ದು ಭಕ್ತಿಭಾವ ಉತ್ಕಟವಾಗಿ ಮೂಡಿ ಬಂದಿದೆ. ಭಕ್ತಿನೇ ಎಲ್ಲೋಗ್ಲಿ ಸಹ ಹರಿಹರನ ಕಾವ್ಯದಲ್ಲಿ ನೋಡಿ ಭಕ್ತಿಯೇ ಪ್ರಧಾನವಾಗಿರುತ್ತದೆ. ಅದರಲ್ಲೂ ಸಹ ಶಿವನ ಭಕ್ತಿಯೇ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಮಕ್ಕಳ ಹಾಗೂ ಪ್ರಿಯ ಮಿತ್ರರೇ, ಹರಿಹರನ ನಂಬಿಯಣ್ಣ ರಗಳೆಯಿಂದ ಹರಲೀಲೆ ಪಾಠವನ್ನು ಆಯ್ದುಕೊಂಡಿದೆ. ಈ ಕೃತಿಯನ್ನು ತೀನಂ ಶ್ರೀಕಂಠಯ್ಯನವರು ಸಂಪಾದಿಸಿದ್ದು ಮೈಸೂರಿನ ಕಾವ್ಯಾಲಯ ಪ್ರಕಾಶನ ಹೊರತಂದಿದೆ.
ಈಗ ನಾವು ಪೂರ್ವಕಥೆಗೆ ಬರೋಣ. ಪೂರ್ವಕಥೆಯನ್ನು ತಿಳ್ಕೊಳ್ಳೋಣ. ಕೈಲಾಸದಲ್ಲಿರುವ ಉದ್ಯಾನವನದಲ್ಲಿ ಇಬ್ಬರು ರುದ್ರ ಕನ್ನಿಕೆಯರು ಹೂ ಬಿಡಿಸ್ತಿದ್ರು. ಇದನ್ನು ರುದ್ರಗಣದ ಸದಸ್ಯರಲ್ಲೊಬ್ಬನಾದ
ಪುಷ್ಪದತ್ತ ಗಮನಿಸಿ ಅವರನ್ನು ಅನುರಾಗ ಭಾವದಿಂದ ನೋಡಿದನು. ಪುಷ್ಪದತ್ತನನ್ನು ಕಂಡ ರುದ್ರಕನ್ನಿಕೆಯರು
ಅವನನ್ನು ಅದೇ ಭಾವದಿಂದ ನೋಡುತ್ತಿರುವುದನ್ನು ಶಿವ ಗಮನಿಸಿದ ಮತ್ತು ಅಸಮಾಧಾನ ಹೊಂದಿದ. ಕೈಲಾಸದಲ್ಲಿ ಗಣಗಳು ಇಂತಹ ವಿಕಾರ ಭಾವನೆಗಳನ್ನು ಹೊಂದಿರುವುದು ಅಪರಾಧ. ನೋಡಿ, ಹೆಣ್ಣು ಗಂಡನ್ ನೋಡಬಾರ್ದು, ಕಾಮಿಸಬಾರ್ದು. ಹೆಣ್ಣು ಗಂಡನ್ ನೋಡಿ ಮೋಹಿಸಬಾರ್ದು, ಕಾಮಿಸಬಾರ್ದು ಅನ್ನೋದನ್ನ ಹರಿಹರ ಇಲ್ಲಿ ನಂಬಿಯಣ್ಣನ ರಗಳೆಯಲ್ಲಿ ತಂದಿದ್ದಾನೆ ನೋಡಿ. ಹಾಗಾಗಿ ಶಿವನು ಈ ಮೂವರಿಗೂ ಇಹಲೋಕದಲ್ಲಿ, ಇಹಲೋಕ ಅಂದ್ರೆ ಭೂಲೋಕದಲ್ಲಿ ಮನುಜರಾಗಿ ಹುಟ್ಟಿ ಎಂದು ಶಪಿಸಿದನು ಅಂತ ಶಾಪ ಹಾಕ್ತಾನೆ ಯಾರು? ಶಿವ. ಇದರಿಂದ ನೊಂದ ನಿಮ್ಮನ್ನಗಲಿ ನಾನಿರಲಾರೆ, ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸಿ ಎಂದು ಪ್ರಾರ್ಥಿಸಲು, ನೀನು ಈಗ ಭೂಲೋಕದಲ್ಲಿ ಮಾನವನಾಗಿ ಹುಟ್ಟು, ಆದಷ್ಟು ಬೇಗನೆ ನಿನ್ನನ್ನು ಕೈಲಾಸಕ್ಕೆ ಕರೆಸಿಕೊಳ್ಳುವನೆಂದು ಆಶ್ವಾಸನೆ ನೀಡಿದ.
ಪುಷ್ಪದತ್ತ
ಹೀಗಾಗಿ ಚೋಳ ದೇಶದ ರಾಜಮನೆತನದಲ್ಲಿ ನಂಬಿಯಣ್ಣನಾಗಿ,
ಪುಷ್ಪದತ್ತನು
ಪರವೇ ಸಂಕಿಲಿಯರಾಗಿ ರುದ್ರಕನ್ನಿಕೆಯರು ಹುಟ್ಟಿದರು. ಇದು ಪೂರ್ವಕತೆ. ಈಗ ಪಾಠ ಪ್ರವೇಶಕ್ಕೆ ಬರೋಣ. ಪಾಠ ಪ್ರವೇಶ ಹರಿಹರನ ಹರಲೀಲೆ. ಕವಿ ಹರಿಹರನು ನಿರ್ಮಿಸಿರುವ ಶಿವಗಣ ಪ್ರಪಂಚ ವಿಶಾಲವೂ ವೈವಿಧ್ಯಮಯವೂ ಆಗಿದೆ. ಶರಣರಲ್ಲಿ ಮುಗ್ಧರು, ಕವಿಗಳು, ವಿವಿಧ ವೃತ್ತಿಯರು, ಜನಸಾಮಾನ್ಯರು ಇದ್ದಾರೆ. ಬಗೆ ಬಗೆಯಾಗಿ ದೇವಲೋಕ ಪ್ರವೇಶಿಸಿದವರು ಇದ್ದಾರೆ. ಮಾನವೀಯ ಪ್ರವೃತ್ತಿಗಳನ್ನು ಆಧ್ಯಾತ್ಮಿಕತೆ ತಿರುಗಿಸಿದ ದೃಷ್ಟಿ ಅವರಿಗೆಲ್ಲ ಸಾಮಾನ್ಯ ಅಂಶ. ಶಿವಶರಣರ ಬಾಳನ್ನು ಕವಿ ಉತ್ಸಾಹದಿಂದ ತಲ್ಲೀನತೆಯಿಂದ ವರ್ಣಿಸಿದ್ದಾನೆ. ಅವುಗಳಲ್ಲಿ ದರ್ಶನ, ಮಾನವನಿಗೆ ಬದುಕಿನ ದಾರಿದೀಪ, ಹರಿಹರನ ರಗಳೆಗಳಲ್ಲೆಲ್ಲ ಬಸವರಾಜ ದೇವರ ರಗಳೆ ಮತ್ತು ನಂಬಿಯಣ್ಣನ ರಗಳೆ ಮಹತ್ವದ ಕೃತಿಗಳು. ಶಿವನು ವೃದ್ಧ ವೇಷಧಾರಿಯಾಗಿ ಬಂದು ತನ್ನ ಭಕ್ತನಾದ ನಂಬಿಯಣ್ಣನನ್ನು ಇಕ್ಕಟ್ಟಿಗೆ ಸಿಲುಕಿಸಿದ ಕಥಾ ಸಂದರ್ಭ ಇಲ್ಲಿಯದು. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಈ ಕಥೆಯಲ್ಲಿ ಈ ನಂಬಿಯಣ್ಣನನ್ನು ಹಿಂದೆ ಈ ರುದ್ರಕನ್ನಿಕೆಯರನ್ನ ಆನಂದ ಪರವೇಶವಾಗಿ ಮೋಹದಿಂದ ನೋಡಿದಾಗ ಇವನಿಗೆ ಶಿವ ಶಾಪ ಆಗ್ತಾನೆ.
ಪುಷ್ಪದತ್ತ ಆಗಿದ್ದ.
ಆದ್ರಿಂದ ಭೂಲೋಕದಲ್ಲಿ ಸೌಂದರ್ಯ ಪೆರುಮಾಳ್ ಅಥವಾ ನಂಬಿಯಣ್ಣನಾಗಿ ಚೋಳ ದೇಶದ ರಾಜನಿಗೆ ಮಗನಾಗಿ ಹುಡ್ತಾನೆ. ಇದು ಕಥೆಯ ಅಂಶ. ಹರಲೀಲೆ ನಡುಗನ್ನಡದ ಸಾಹಿತ್ಯ. ಹರಿಹರನು ಕನ್ನಡ ಸಾಹಿತ್ಯದಲ್ಲಿ ನಡುಗನ್ನಡಕ್ಕೆ ಸೇರಿದವನು. ಇದನ್ನು ವಾಚಿಸಿ ಅದರ ಅರ್ಥನ ಹೇಳ್ತೀನಿ, ಮೊದಲಿಗೆ ಬಿಡಿಸ್ತಾ ಇರ್ತೀನಿ, ಅದನ್ನು ನೋಡ್ಕೊಳ್ಳಿ, ನಿಮಗೆ ತುಂಬ ಅರ್ಥ ಆಗ್ತದೆ. ಮಕ್ಕಳ, ಇಂತು ಮಣಮಂದ ಪುತ್ತೂರ್ಗೆ, ಪುತ್ತು ಪ್ಲಸ್ ಊರ್ಗೆ, ಪುತ್ತೂರ್ಗೆ, ಪುತ್ತು ಇಲ್ಲಿ ಊರು ಸ್ವರ ಇದೆ, ಊರಿಗೆ ಪುತ್ತೂರ್ಗೆ ನಡೆಯುತ್ತ ನಡೆಯುತ್ತ ಇತ್ತಂ ಇರೆ. ನೋಡಿ, ನಡೆಯುತ್ತ ಇತ್ತಂ ಇರೆ.
ಮುಂತ ಓರ್ವನ್ ಯೈ ತಂದು
ಭಿನ್ನಪವು ಎನ್ನುತ್ತಂ ನೀರೇ ದೇವಲಗ್ನದ ಮುಹೂರ್ತಂ ಬರಂ ಬನದೊಳಗೆ ದೇವ ಸುಖದಿನ್ ಇರ್ಪುದ್ ಈ ಊರ ಬನದ ಒಳಗೆ ಎನೆ ತಿರುಗಿ ನಡೆದುದು ಆ ಮುಂತಾಗಿ ತನ ತನಗೆ ಮೈಯಾನುತ ಆನಂದಮಯರಾಗಿ ಬಂದು ಬನಂ ಪಕ್ಕು ಮಿಕ್ಕು ಸಂತೋಷದಿಂ.
ವನದ ಅತ್ತ.
ಇದರರ್ಥ ನೋಡಿ, ಇಲ್ಲಿ ನಂಬಿ ಅಣ್ಣ ಮದುಮಗನಾಗಿ ಬಂದಿದ್ದಾನೆ. ಎಲ್ಲಿಗಪ್ಪ ಅಂದ್ರೆ ಮಣಮುಂದ ಪುತ್ತೂರ್ಗೆ, ಮಣಮಂದ ಪುತ್ತೂರ್ಗೆ. ಇಂತು ಹೀಗೆ ಮಣಮಂದ ಪುತ್ತೂರ್ಗೆ ನಡೀತಾ ಬಂದಿದ್ದಾನೆ. ಯಾರು? ನಂಬಿಯಣ್ಣ. ಮುಂತೋರ್ವನೇ ತಂದು, ಮುಂದೆ ಒಬ್ಬ ಬಂದು ಭಿನ್ನವನು ಆಜ್ಞೆಯನ್ನು ಮಾಡುತ್ತೇನೆ ಎನ್ನುತ್ತೀರಿ. ದೇವ ಲಗ್ನದ ಮುಹೂರ್ತಂ ಬರಂ ಬನದೊಳಗೆ. ನೋಡಿ, ದೇವ ಲಗ್ನದಲ್ಲಿ ಮುಹೂರ್ತ ಆಗಬೇಕು, ಅದರಿಂದ ನೀವು ಬನದೊಳಗೆ ದೇವ ಸುಖದಿಂದ ಇರಿ. ಈ ಊರ ಬನದೊಳಗೆ, ಈ ಊರ ವನ ಅಂದ್ರೆ ಬನ, ಉದ್ಯಾನವನ, ಉದ್ಯಾನವನ ಇಲ್ಲಿ ಪರಿಸರನ ಹರಿಹರ ತಂದಿದ ನೋಡಿ, ಪ್ರಕೃತಿಯನ್ನು ವರ್ಣನೆ ಮಾಡ್ತಾನೆ ಮುಂದೆ ಹೋದಾಗ ನೋಡೋಣ. ಏನೇ ತಿರುಗಿ, ಅವನು ತಿರುಗಿ ನಂಬಿಯಣ್ಣ ನಡೆದುದು ನಡ್ಕೊಂಡು ಬರ್ತಾ ಇದ್ದಾನೆ ಆ ವನದತ್ತ, ಆ ವನದತ್ತ ಅಂದ್ರೆ ಆ ಬನದತ್ತ, ಉದ್ಯಾನದ ವನದತ್ತ ನಡೆದು ಬರ್ತಾ ಇದ್ದಾನೆ. ತನ್ನ ತನಗೆ ಮೈಯ ನಾನು ತಮ್ಮ ಆನಂದಮಯರಾಗಿ, ತಾನು ಸಂತೋಷಭರಿತನಾಗಿ ಬನದತ್ರ ಬಂದು, ಬನಂ ಪಕ್ಕು ಅಂದ್ರೆ ಬನಕ್ಕೆ ಬಂದು, ಉದ್ಯಾನವನಕ್ಕೆ ಬಂದು ಸಂತೋಷದಿಂದ ಕಾಲ ಕಳೀತಾ ಇದ್ದಾನೆ. ಇದರ ಅರ್ಥ ಹೀಗೆ ಸೌಂದರ್ಯ ಪೆರುಮಾಳ್ ನಂಬಿಯಣ್ಣ ಮಧುವಣಿಗನಾಗಿ ಅಲಂಕೃತನಾಗಿ ಉತ್ಸುಕತೆಯಿಂದ ಮಣಮಂದ ಪುತ್ತೂರಿಗೆ ಹೋಗುತ್ತಿರುವಾಗ ಒಬ್ಬನು ಬಂದು ನಿಮ್ಮಲ್ಲಿ ಒಂದು ವಿಜ್ಞಾಪನೆ, ದೇವ ಲಗ್ನದ ಮುಹೂರ್ತ ಬರುವವರೆಗೂ ನೀವು ಈ ಊರಿನ ವನದೊಳಗೆ ಸುಖವಾಗಿ ಕಾಲ ಕಳೆಯಿರಿ ಎಂದು ಹೇಳಿದಾಗ ನಂಬಿಯಣ್ಣನು ವನದತ್ತ ನಡೆದು ತನ್ನೊಳಗೆ ತಾನೇ ಆನಂದಿಸುತ್ತಾ ಇದ್ದಾನೆ. ಬಂದು ಬನಂ ಪಕ್ಕು ಮಿಕ್ಕು ಸಂತೋಷಂ. ನಂಬಿಯಣ್ಣ ಅಂದ್ರೆ ಸೌಂದರ್ಯ ಪೆರುಮಾಳು ಆ ಉದ್ಯಾನವನವನ್ನು ಒಕ್ಕು ಬಹಳ ಸಂತೋಷದಿಂದ, ವಿಲಾಸ ಅಂದ್ರೆ ಒಂದೇ, ಸಂತೋಷ ಅಂತ ಎರಡು ಪದವನ್ನು ಬಳಸಿದ ಹರಿಹರ. ಸಂತೋಷದಿಂದ ಕುಳ್ಳಿರ್ತಾನೆ ಅಂದ್ರೆ ಕುಂತಿರ್ತಾನೆ, ಕುಳ್ಳಿರ್ತಾನೆ ಅಂದ್ರೆ ಕುಂತಿರ್ತಾನೆ. ಸುಕುಮಾರ ನೋಡಿ, ಮದುಮಗನಾದ ಸುಕುಮಾರನಾದ ಸೌಂದರಂ ಅಂದ್ರೆ ಸುಕುಮಾರ, ಸೌಂದರಂ ಅಂದ್ರೆ ಸುಕುಮಾರನಾದ, ಸೌಂದರಂ ಅಂದ್ರೆ ನಂಬಿಯಣ್ಣನು ವಸುದೆಗೊಪ್ಪು, ವಸುದೆ ಅಂದ್ರೆ ಭೂಮಿಗೊಪ್ಪುವ ಮರ್ತ್ಯ ಮಂಡಲ, ಮರ್ತ್ಯ ಮಂಡಲ ಅಂದ್ರೆ ಭೂಮಂಡಲದ, ಪುರಂದರಂ ಅಂದ್ರೆ ಪುರಂದರ ಅಂದ್ರೆ ಮದುವೆ ಮಂಟಪ, ಮದುವೆ ಮಂಟಪದಲ್ಲಿ ಕುಳಿತಿದ್ದಾನೆ. ಯಾರು? ಈ ನಂಬಿಯಣ್ಣ.
ಮುಂದೆ ಏನಾಗುತ್ತೆ ನೋಡೋಣ. ಮುಗಿದು ಹಿರ್ದ ನೈದಿಲುಗೊಳ ಅಂಗಳಂ ನೋಡುತ್ತಂ ಮಿಗೆ ಬಳಲುವ ಆ ಚಕೋರಂಗಳಂ ಕಾಣುತ್ತಂ ರಸ ಪಳಂಗಳನ್ ಅರಸುತಿರ್ಪ ಶುಕ ನಿಕರಮಂ ಪಸಪೂವ ನೆಳಸಿರ್ಪ ಮಧುಕರ ಪ್ರಕರಮಂ. ನೋಡಿ, ಇಲ್ಲಿ ಹರಿಹರ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಇಲ್ಲಿ ಪ್ರಕೃತಿಯಲ್ಲಿರುವಂತಹ ಒಂದು ವರ್ಣನೆಯನ್ನ ತರ್ತಾ ಇದ್ದಾನೆ ನೋಡಿ. ಮುಗಿದಿರ್ದ ಅಂದ್ರೆ ಮುದುಡಿಕೊಂಡಿದ್ದ ನೈದಿಲೆಗಳು, ಕಮಲಗಳು, ಅಂಬುಜಗಳು, ಅಂಬುಜ ಅಂತಲೂ ಸಹ ಕರಿತೀವಿ, ನೈದಿಲೆ, ಅಂಬುಜ, ತಾವರೆ ಹೂವು ಅಂತೀವಲ್ಲ ಅದು. ನೋಡ್ತಾ ನಿಂತಿದ್ದಾನೆ ಯಾರು? ನಂಬಿ ಅಣ್ಣ. ಮುದುಡಿಕೊಂಡಿದ್ದ ನೈದಿಲೆಗಳಿಂದ ಕೂಡಿದ ಕೊಳಗಳನ್ನು ನೋಡಿ, ಇಲ್ಲಿ ಗೊಳ ಅಂತ ಇದೆ, ಕೊಳಗಳಂ, ಮುದುಡಿಕೊಂಡಿದ್ದ ನೈದಿಲೆಗಳನ್ನು ಇರುವಂತಹ ಕೊಳಗಳನ್ನು ನೋಡುತ್ತಾ ನಂಬಿಯಣ್ಣನು ನಿಂತಿರ್ತಾನೆ. ಮಿಗಿ ಬಳಲುವ ಚಕೋರಂಗಳಂ, ಚಕೋರ ಅಂದ್ರೆ ಪಕ್ಷಿ, ಜೊನ್ನವಕ್ಕಿ ಅಂತೀವಲ್ಲ, ಆ ಚಕೋರ ಪಕ್ಷಿಗಳನ್ನು, ಜೋಡಿ ಪಕ್ಷಿಗಳನ್ನು, ಚಕ್ರವಾಕ ಪಕ್ಷಿಗಳನ್ನು ಸಹ ಕಾಣ್ತಾ ಇದ್ದಾನೆ. ರಸಪಳಗಳನ್ ಅರಸುತಿರ್ಪ ಶುಕ ನಿಕರಂ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ವರ್ಣಿಸಿದಾನೆ ಅಂದ್ರೆ, ಇಲ್ಲಿ ಶುಕ ನಿಕರ ಅಂದ್ರೆ, ಶುಕ ಅಂದ್ರೆ ಗಿಳಿ, ನಿಕರ ಅಂದ್ರೆ ಗುಂಪು, ಸಮೂಹ. ಗಿಳಿಗಳ ಗುಂಪು ಏನ್ ಮಾಡ್ತಿದಾವಪ್ಪ ಅಂದ್ರೆ ರಸಪಳ, ರಸಭರಿತವಾದ ಹಣ್ಣುಗಳನ್ನ ಅರಸುತಿರ್ಪ ಅಂದ್ರೆ ಹುಡುಕ್ತಾ ಇರ್ತವೆ. ಹುಡುಕುತ್ತಿರುವಂತ ಗಿಳಿಗಳ ಸಮೂಹವನ್ನು ನಂಬಿಯಣ್ಣ ಕಾಣ್ತಾನೆ. ಪಸಪೂವ ನೆಳಸಿರ್ಪ ಮಧುಕರ ಪ್ರಕರಮಂ. ನೋಡಿ, ಹೊಸ ಅಂದ್ರೆ ಪ ಅಂದ್ರೆ ಆಕಾರ ಆಗುತ್ತೆ, ಹೊಸ ಅಂತ, ಹೂವು ಅಂದ್ರೆ ಹೂವನ್ನು ಎಳಸಿರ್ಪ, ಮಕರಂದ ಹೀರಲು ಹೊಸ ಹೂಗಳನ್ನು ಸುತ್ತುವರಿದ ಮಧುಕರ ಪ್ರಕರಂ, ಮಧುವನ್ನು ಹೀರಲು ಬಂದಿರುವ ದುಂಬಿ ಸಮೂಹವನ್ನು ನೋಡುತ್ತಾ ಕಾಡಿನ ಪ್ರಕೃತಿಯನ್ನು ಸಹ ನೋಡ್ತಾ ಇದ್ದಾನೆ. ನೋಡುತ್ತ ಕೊಂಡಾಡುತ್ತಿರ್ದನ್ ಆ ವನದೊಳಗೆ ಹಾಡಿಸುತ್ತಾ ಪಾಡಿಸುತ್ತಾ ಮಿರ್ದನ್ ವನದೊಳಗೆ ಇಂತು ಮುದದಿಂ ನಲಿವುತ ಅರಸು ಮಗನೊಪ್ಪಿದನ್ ಸಂತತಂ ವನದೊಳಗೆ ಸುಕುಮಾರನೊಪ್ಪಿದಂ. ಇಲ್ಲಿ ಏನ್ ಮಾಡ್ತಾ ಇದ್ದಾನೆ ನೋಡಿ, ನೋಡುತ್ತಂ ಆ ದುಂಬಿಗಳು ಮಧುವನ್ನ ಆ ಅರಸುತ್ತಿರುವಂತಹ ಹುಡುಕುತ್ತಿರುವಂತಹ ಸನ್ನಿವೇಶವನ್ನ ನಂಬಿಯಣ್ಣ ಸೌಂದರ್ಯ ಪೆರುಮಾಳ್ ನೋಡ್ತಾ ಇದ್ದಾನೆ. ಅಂದ್ರೆ ಮಕರಂದ ಹೀರಲು ಹೊಸ ಹೂಗಳನ್ನು ಸುತ್ತುವರೆದ ದುಂಬಿಗಳ ಸಮೂಹವನ್ನು ನೋಡುತ್ತಾ ನೋಡುತ್ತ ಕೊಂಡಾಡುತ್ತಿದ್ದಾನು, ಕೊಂಡಾಡ್ತಾ ಇದ್ದಾನೆ, ಹೊಗಳ್ತಾ ಇದ್ದಾನೆ ವನದೊಳಗೆ, ಆ ಉದ್ಯಾನವನದೊಳಗೆ. ಈ ರೀತಿ ಇದನ್ನ ಹಾಡಿಸುತ್ತೆ ಪಾಡಿಸುತ್ತಾ ಮಿರ್ದನ್. ನೋಡಿ, ಆ ಕಾಡಿನ ಸೌಂದರ್ಯವನ್ನ ಆಡುತ್ತಾ ಆಡುತ್ತಾ ಹೊಗಳುತ್ತಾ ಆನಂದದಿಂದ ನಲಿಯುತ್ತಾ ಅರಸ ಮಗ, ಚೋಳ ದೇಶದ ಅರಸನ ಮಗ ನಂಬಿಯಣ್ಣನು ಸಂತೋಷದಿಂದ ಸಂತತಂ ವನದೊಳಗೆ ಸುಕುಮಾರನೊಪ್ಪಿದಂ, ಸತತವಾಗಿ ಸಂತೋಷದಿಂದ ಆ ವನದೊಳಗೆ ಸುಕುಮಾರನಾದ ನಂಬಿಯಣ್ಣನು ಆನಂದದಿಂದ ನಲಿದಾಡ್ತಾ ಇದ್ದಾನೆ. ಇದರರ್ಥ ಮುದುಡಿಕೊಂಡಿದ್ದ ನೈದಿಲೆಗಳಿಂದ ಕೂಡಿದ ನೋಡುತ್ತಾ ಸೂರ್ಯೋದಯವಾಗುತ್ತಿದ್ದಂತೆ ನೈದಿಲೆಗಳು ಮುದುಡುತ್ತವೆ. ಚಕೋರ ಅಂದ್ರೆ ಚಕ್ರವಾಕ ಪಕ್ಷಿಗಳ ಜೋಡಿಯಲ್ಲಿ ಗಂಡು ಚಕೋರ ಆಹಾರವನ್ನರಸಿ ಗೂಡಿನಿಂದ ಹೊರಹೋಗುತ್ತದೆ. ಆಗ ಹೆಣ್ಣು ಚಕೋರಿ ಸಂಗಾತಿಯ ಅಗಲಿಕೆಯನ್ನು, ವಿರಹ ವೇದನೆಯನ್ನು ಅನುಭವಿಸುತ್ತದೆ. ಸಂಗಾತಿಯ ವಿರಹ ವೇದನೆಯಿಂದ ತುಂಬ ಬಳಲುವ ಚಕೋರಗಳು ರುಚಿಯಾದ ಹಣ್ಣುಗಳನ್ನು ಅರಸುತ್ತಿರುವ ಗಿಳಿಗಳ ಸಮೂಹ, ಮಕರಂದ ಹೀರಲು ಹೊಸ ಹೂವುಗಳನ್ನು ಸುತ್ತುವರೆದ ದುಂಬಿಗಳ ಸಮೂಹವನ್ನು ನೋಡುತ್ತಾ ಕಾಡಿನ ಪ್ರಕೃತಿ ಸೌಂದರ್ಯವನ್ನು ಹೊಗಳುತ್ತಾ ಅರಸನ ಮಗನಾದ ನಂಬಿಯಣ್ಣನು ಹಾಡುತ್ತಾ ಹಾಡುತ್ತಾ ಆನಂದದಿಂದ ನಲಿದಾಡ್ತಾ ಇದ್ದಾನೆ ಈ ಉದ್ಯಾನವನದೊಳಗೆ.
ಹರಲೀಲೆ ಪಾಠವು ಮುಂದಿನ ವಿಡಿಯೋದಲ್ಲಿ ಮುಂದುವರಿಯುತ್ತದೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು.